ಟೈಗರ್ ವಾಪಸ್ ಬಂದೇ ಬರ್ತಾನೆ ಅಂತ ಜಾನಿ ಕಾನ್ಫಿಡೆಂಟ್ ಆಗಿ ಹೇಳ್ತಾ ಇದ್ದಿದ್ ಕೇಳಿಸ್ಕೊಂಡು ಸಾಮ್ರಾಟ್ಗೆ ಆಶ್ಚರ್ಯ ಆಗ್ತಿದ್ರೆ ಚೈತ್ರಾಲಿ ನಗುದಕ್ ಶುರು ಮಾಡಿದ್ಲು. ಅವಳಿಗೂ ಜಾನಿ ಹೇಳಿದ್ ಮಾತ್ ಕೇಳಿಸ್ತು. ಓ ಗಾಡ್, ದಿಕ್ಪಾಲ್ ಹೋಟ್ಲಲ್ಲಿ ಕೂತ್ಕೊಂಡು ಟೈಗರ್ ಬಗ್ಗೆ ಮಾತಾಡ್ತಾರೆ. ಇವ್ರು ಒಂದೋ ಫುಲ್ ಟೈಟ್ ಆಗಿರ್ಬೇಕು, ಇಲ್ಲ ತುಂಬಾ ಧೈರ್ಯ ಇರ್ಬೇಕು ಅಂತ ಹೇಳ್ತಾ ಊಟ ಮುಂದುವರ್ಸಿದ್ಲು. ಸಾಮ್ರಾಟ್ ಗಮನ ಇನ್ನೊಂದ್ ಟೇಬಲಲ್ಲಿ ನಡೀತಿದ್ದ ಮಾತುಕತೆ ಮೇಲಿತ್ತು. ದಿಕ್ಪಾಲ್ ಕಂಪೇರ್ ಮಾಡಿದ್ರೆ ಎಲ್ಲ ಆಂಗಲಲ್ಲೂ ಟೈಗರೇ ಬೆಟರ್. ಅವನ ಜೊತೆ ಕಾಂಪೀಟ್ ಮಾಡೋ ಗಂಡು ಇಂಡಿಯಾದಲ್ಲಿ ಮಾತ್ರ ಅಲ್ಲ, ಇನ್ನು ಈ ಭೂಮಿ ಮೇಲೆ ಹುಟ್ಟಿಲ್ಲ ಅಂತ ಜಾನಿ ಆಲ್ಮೋಸ್ಟ್ ಇಡೀ ಊರ್ಗೆ ಕೇಳಿಸೋಷ್ಟು ಜೋರಾಗಿ ಹೇಳ್ತಿದ್ದ. ಅವನು ಪಕ್ಕ ಕೂತಿದ್ದವನು ಜಾನಿ ಬಾಯ್ನ ಬಿಗ್ಗಿಯಾಗಿ ಮುಚ್ಚಿ, ಲೇ ಗುಬಾಳ್ ಸುಮ್ನಿರೋ, ನಿನಗೆ ಟೈಗರ್ ಅಂದ್ರೆ ಇಷ್ಟ ಅಂತ ಗೊತ್ತು, ಹಾಗಂತ ಎಲ್ ಬೇಕಲ್ಲಿ ಹೆಂಗ್ ಬೇಕಂಗ್ ಮಾತಾಡ್ಬೇಡ ಕಣೋ, ನಿನ್ನ ಕೊಂದೇ ಬಿಡ್ತಾರೆ ಅಂತ ಬೈದ. ಅದನ್ ಕೇಳಿ ಸಾಮ್ರಾಟ್ಗೆ ನಗು ಬಂತು. ಅಷ್ಟ್ರಲ್ಲಿ ಮತ್ತೊಬ್ಬ, ಈ ಜಾನಿ ಅವನು ಹೊಗೆ ಹಾಕಿಸ್ಕೊಳ್ಳೋದಲ್ದೆ ನಮ್ಮನ್ನೆಲ್ಲ ಸೇರ್ಸ್ ಹೊಗೆ ಹಾಕಿಸ್ತಾನೆ, ಎದ್ದೇಳಿ ಎದ್ದೇಳಿ, ಮೊದ್ಲು ಇಲ್ಲಿಂದ ಜಾಗ ಖಾಲಿ ಮಾಡೋಣ ಅಂದ. ಜಾನಿ ಮಾತ್ರ ಟೈಗರ್ ಟೈಗರ್ ಅಂತ ಜಪ ಮಾಡೋದನ್ನ ನಿಲ್ಸೇ ಇರ್ಲಿಲ್ಲ. ಅಷ್ಟ್ರಲ್ಲಿ ಸಾಮ್ರಾಟ್ ಕಣ್ಣು ಬ್ಲ್ಯಾಕ್ ಸೂಟ್ ಸನ್ಗ್ಲಾಸ್ ಹಾಕೊಂಡಿದ್ದ ವ್ಯಕ್ತಿ ಮೇಲ್ ಬಿತ್ತು. ಅವನು ಅವಾಗಿಂದನೂ ಜಾನಿ ಅಂಡ್ ಟೀಮ್ ಕಡೆನೆ ನೋಡ್ತಾ ಇರೋದನ್ನ ಸಾಮ್ರಾಟ್ ಅಬ್ಸರ್ವ್ ಮಾಡ್ತಿದ್ದ. ಅವನಿಗೆ ಸಮಥಿಂಗ್ is wrong ಅನ್ನಿಸ್ತು. ಅದೇ ಸಮಯಕ್ಕೆ ಜಾನಿ ಎಲ್ರ ಜೊತೆನೂ ಹೊರಟ. ಆ ಬ್ಲ್ಯಾಕ್ ಸೂಟ್ ಹಾಕಿರೋ ವ್ಯಕ್ತಿನೂ ಅವ್ರನ್ನ ಫಾಲೋ ಮಾಡೋದಕ್ ಶುರು ಮಾಡ್ದ. ಅವನು ಸಾಮ್ರಾಟ್ ಪಕ್ಕದಲ್ಲಿ ಹಾದು ಹೋದಾಗ ಅವನ್ ಸೊಂಟಲ್ ಗನ್ನಿರೋದು ಸಾಮ್ರಾಟಕ್ ಕಾಣಿಸ್ತು. ಅವನು ದಿಕ್ಪಾಲ್ ಕಡೆಯವನೇ ಅಂತ ಅರ್ಥ ಮಾಡ್ಕೊಳ್ಳೋದಕ್ಕೆ ಸಾಮ್ರಾಟ್ಗೆ ಜಾಸ್ತಿ ಟೈಮ್ ಬೇಕಾಗ್ಲಿಲ್ಲ. ಜಾನಿ ಟೈಗರ್ ಬಗ್ಗೆ ಮಾತಾಡಿದ್ದಕ್ಕೆ ಅವನಿಗೀಗ ಮಾರಿ ಹಬ್ಬ ಕಾದಿದೆ ಅಂತ ಸಾಮ್ರಾಟ್ ಯೋಚಿಸ್ತಾ ಇದ್ದ. ಅಷ್ಟರಲ್ಲಿ ಚೈತ್ರಾಲಿ ಜೋರಾಗಿ ಸಾಮ್ರಾಟ್, ಹೆಲೋ ಸಾಮ್ರಾಟ್ ಅಂತ ಕೂಗುದ್ಲು. ಸಾಮ್ರಾಟ್ ಇಮ್ಮಿಡಿಯೇಟ್ಲಿ ವಾಸ್ತವಕ್ಕೆ ಬಂದು ಅವಳ ಕಡೆ ನೋಡ್ದ. ಹಾ ಹಾ, ಏನ್ ಹೇಳ್ತಿದ್ದೆ? ಚೈತ್ರಾಲಿ ನಗ್ತಾ, ನೀನ್ ನನ್ ಫ್ರೆಂಡಿಗೆ ಸುಳ್ಳು ಹೇಳಿದ್ಯಾ ಅಲ್ವಾ? ಫ್ರೆಂಡಾ? ಯಾವ ಫ್ರೆಂಡು? ಅದೇ ನಿನ್ ಹೆಂಡ್ತಿ ಸಾನ್ಯಾ. ಸಾನ್ಯಾ ಅನ್ನೋ ಹೆಸರು ಕೇಳಿ ಸಾಮ್ರಾಟ್ ಒಂದು ಕ್ಷಣ ಕನ್ಫ್ಯೂಸ್ ಆದ. ಆದ್ರೂ ತೋರಿಸ್ಕೊಳ್ದೆ ಕಾನ್ಫಿಡೆನ್ಸಿಂದ, ಇಲ್ಲಪ್ಪ ಹಾಗೇನಿಲ್ಲ, ನಾನ್ಯಾಕೆ ಅವಳಿಗೆ ಸುಳ್ಳು ಹೇಳಲಿ ಅಂದವನು ತಕ್ಷಣ ಟಾಪಿಕ್ ಚೇಂಜ್ ಮಾಡಿ, ಅದು ಆಕ್ಚುಲಿ ಚೈತ್ರಲ್ಲಿ ನನ್ಗೊಂದು ಇಂಪಾರ್ಟೆಂಟ್ ಮೀಟಿಂಗ್ ಇದೆ, ನಾನು ಹೋಗ್ಬೇಕು. ಅಂಡ್ ಸಾನ್ಯಾ ಬಗ್ಗೆ ನಿನಗೆ ಗೊತ್ತಲ್ವಾ, ಮನೆಗೆ ಹೋಗೋದು ಸ್ವಲ್ಪ ಲೇಟ್ ಆದ್ರೂ ನನ್ನನ್ನು ಸಾಯಿಸ್ಬಿಡ್ತಾಳೆ ಅಷ್ಟೇ, ಅದ್ರಲ್ಲಿ ಬೇರೆ ಅವಳಿಗೆ ನನ್ನ ಮೇಲೆ ತುಂಬಾನೇ ಅನುಮಾನ ಅಂತ ಹೇಳ್ತಾ ಕೈ ತೊಳ್ಕೊಂಡು ಮೇಲೆದ್ದ. ಏನು ಅನುಮಾನನ? ಬಟ್ ಅವಳು ನಿನ್ನನ್ ಇಷ್ಟಾನೇ ಪಡೋದಿಲ್ವಲ್ಲ?
ಪ್ರೀತಿನೇ ಇಲ್ದೇ ಇರುವಾಗ ಅನುಮಾನ ಪಡೋದಕ್ಕೆ ಹೇಗ್ ಸಾಧ್ಯ? ಹಾ, ಅವಳು ಇಷ್ಟಪಡಲ್ಲ ಅಂತ ನನಗೆ ಗೊತ್ತು, ಆದ್ರೂ ನಾನೀಗ ಹೋಗ್ಲೇಬೇಕು ಅಂತಂದು ಅರ್ಜೆಂಟ್ ಅರ್ಜೆಂಟಲ್ಲೇ ಹೊರಟ. ಆಮೇಲೇನೋ ನೆನಪು ಮಾಡ್ಕೊಂಡು, ನಿನ್ನನ್ನ ಮನೆಗೆ ಡ್ರಾಪ್ ಮಾಡ್ಬೇಕಾ ಅಂತ ಕೇಳ್ದ. ಅವಳು ಹೌದು ಅಂತ ತಲೆ ಆಡ್ಸಿದ್ಲು. ಸಾಮ್ರಾಟ್ ಬಿಲ್ ಪೇ ಮಾಡಿ ಹೋಟೆಲಿಂದ ಆಚೆ ಬಂದ್ ನೋಡಿದ್ರೆ ಜಾನಿ ಏದುಸ್ರು ಬಿಡ್ತಾ ಎತ್ನೋ ಬಿದ್ನೋ ಅಂತ ಓಡ್ತಿದ್ದ. ಅವನನ್ನ ಸುಮಾರು ಜನ ಗೂಂಡಾಗಳು ಅಟ್ಟಿಸ್ಕೊಂಡು ಹೋಗ್ತಾ ಇದ್ರು. ಇದೆಲ್ಲ ಆಕ್ಚುಲಿ ಸಾಮ್ರಾಟ್ ಎಕ್ಸ್ಪೆಕ್ಟ್ ಮಾಡಿದ ತರಾನೇ ಆಗ್ತಿತ್ತು. ಚೈತ್ರಾಲಿ ಅವ್ನ್ ಯೋಚನೆಯಲ್ಲಿರೋದನ್ನ ಗಮನಿಸ್ತಾ ನಗ್ತಾ, ಮತ್ತೆ ಸಿಗೋಣ ಬಾಯ್ ಅಂತಷ್ಟೇ ಹೇಳಿ ಅಲ್ಲಿಂದ ಲೆಫ್ಟ್ ಟರ್ನ್ ತಗೊಂಡು ಹೋದ್ಲು. ಅಲ್ಲಿ ಜಾನಿನ ಎಲ್ರೂ ಸೇರ್ಕೊಂಡು ನಾಯಿಗ್ ಹೊಡ್ದಂಗ್ ಹೊಡಿತಾ ಇದ್ರು. ಸಾಮ್ರಾಟ್ ಜೋರಾಗಿ, ಏಯ್ ಸ್ಟಾಪ್ it ಅಂತ ಕೂಗ್ದ. ಅವನ್ ವಾಯ್ಸ್ ಕೇಳಿ ಎಲ್ರೂ ಹಿಂದೆ ತಿರುಗ್ ನೋಡಿದ್ರು. ಸಾಮ್ರಾಟ್ ಕಾರ್ ಇಳ್ದು ಸ್ಟೈಲಿಶ್ ಆಗಿ ಎಂಟ್ರಿ ಕೊಟ್ಟ. ಅಲ್ಲ ಕಣ್ರೋ, ಈ ಒಬ್ಬ ಬಡಪಾಯಿನ ಹೊಡೆಯೋದಕ್ಕೆ ಇಷ್ಟೊಂದ್ ಜನ ಬೇಕಾ? ಎಷ್ಟೇನಾ ನಿಮ್ ಗಂಡಸ್ತಾನ? ಆಗ ಒಬ್ಬ ಗೂಂಡಾ ರಾಡ್ನ ತಿರ್ಗಿಸ್ತಾ, ಏಯ್ ಯಾವನ ನೀನು, ಏನೋ ಬೇಕು ನಿನ್ಗೆ ಅಂತ ರಫ್ ವಾಯ್ಸಲ್ಲಿ ಕೇಳ್ದ. ನೀವು ಹೊಡಿತಿದ್ದೀರಲ್ಲ ಅವನೇ ಬೇಕು ನನ್ಗೆ. ನೋಡೋ, ನೀನ್ ಜೀವಂತವಾಗಿರ್ಬೇಕು ಅಂದ್ರೆ ಮರ್ಯಾದೆಯಿಂದ ಹೊರಟೋಗು, ಇಲ್ಲ ಅಂದ್ರೆ ಇವನಿಗ್ ಬೀಳ್ತಿರೋ ಒದೆಗಳು ನಿನಗ್ ಬೀಳ್ತವೆ. ಅದನ್ ಕೇಳಿ ಸಾಮ್ರಾಟ್ ಜೋರಾಗಿ ನಗೋದಕ್ ಶುರು ಮಾಡ್ದ. <laughs> ಆಕ್ಚುಲಿ ಡೈಲಾಗ್ ಚೆನ್ನಾಗಿದೆ, ನಾನೇ ಇದು ನಿಮ್ಗೆ ಹೇಳೋಣ ಅನ್ಕೊಂಡಿದ್ದೆ, ಬಟ್ ನನಗಿಂತ ಮುಂಚೆ ನೀನೇ ಹೇಳ್ಬಿಟ್ಟೆ. ಸೊ ಇವಾಗ ನಿನ್ಗೆರಡೇ ಜಾಸ್ತಿನೇ ಹೊಡಿತೀನಿ, ರೆಡಿಯಾಗಿರೋ ಅಂದ. ಸಾಮ್ರಾಟ್ ಮಾತ್ ಕೇಳಿ ಗೂಂಡಾಗಳಿಗೆ ಸರ್ರಂತ ಕೋಪ ಬಂತು. ಅವ್ರ ಲೀಡರ್ ಒಬ್ಬ ಮುಂದೆ ಬಂದು, ಅಬ್ಬಬ್ಬಾ ಯಾವನ ಇವನು, ಬರೀ ಡೈಲಾಗ್ ಹೊಡೆದ ಹೀರೋ ಆಗೋದಕ್ಕೆ ಟ್ರೈ ಮಾಡ್ತಿದ್ದಾನೆ. ಅಲ್ಲ, ಇದು ನಮ್ಮ ಅಡ್ಡ ಕಣೋ ಮರಿ, ನಮ್ಗಳ ಮುಂದೆ ನಿನ್ನ ಹೀರೋಯಿಸಮ್ ಎಲ್ಲ ನಡೆಯಲ್ಲ, ಸೈಲೆಂಟ್ ಆಗಿ ಕಳಚ್ಕೋ, ಇಲ್ಲ ಅಂದ್ರೆ ಇಲ್ಲಿ ಒಟ್ಟಿಗೆ ಎರಡು ಸಮಾಧಿ ಕಟ್ಬೇಕಾಗತ್ತೆ ಅಂದ. ಹತ್ತೇ ಹತ್ತು ನಿಮಿಷದಲ್ಲಿ ಅಲ್ಲಿನ ಸಿಚುವೇಶನ್ ಚೇಂಜ್ ಆಗೋಯ್ತು. ಆಗಿಂದ ತೋಳಗಳ ತರ ಎಗ್ರಾಡ್ತಿದ್ದ ಎಲ್ರೂ ಹಸ್ದಿರೋ ಹೆಬ್ಬುಲಿ ಬೇಟೆಗೆ ತತ್ತರ್ಸ್ ಹೋಗಿದ್ರು. ಬರೋಬ್ಬರಿ 25 ಜನ ಅರೆ ಜೀವ ಆಗ್ಬಿದ್ದಿದ್ರು. ಅವರಿಂದ ಏಟ್ ತಿಂದಿದ್ದ ಜಾನಿ ಈಗ ಎದ್ನಿಂತು ಸುಧಾರ್ಸ್ಕೊಳ್ತಿದ್ದ. ಅವನ್ಗೆ ಸಾಮ್ರಾಟ್ನ ನೋಡಿ ಆಶ್ಚರ್ಯ ಆಗಿತ್ತು. ಸಾಮ್ರಾಟ್ ಅವನ್ ಕಡೆ ತಿರುಗ್ಬೇಕು ಅನ್ನೋ ಅಷ್ಟ್ರಲ್ಲಿ ಆ ಗೂಂಡಾಗಳ ಲೀಡರ್ ಮೆಲ್ಲಗೆ ಎದ್ದೇಳ್ತಾ, ಹೇಯ್, ಯಾರೋ ನೀನು? ಯಾಕೆ ಹೊಡೆದ್ಯೋ? ಯಾರ್ ಕಡೆಯವನೋ ನೀನು ಅಂತ ಕೇಳ್ದ. ಸಾಮ್ರಾಟ್ ಅವನ್ಗೆ ಯಾವ ಉತ್ತರನೂ ಕೊಡ್ಲಿಲ್ಲ. ಅವನು ಮತ್ತೆ ಏದುಸ್ರು ಬಿಡ್ತಾ, ಹೇಯ್ ಹೇಳೋ, ಯಾರೋ ನೀನು ಅಂತ ಹೇಳ್ತಾ ಕಣ್ ಮೇಲ್ ಮಾಡ್ಕೊಂಡು ಮತ್ತೆ ಕೆಳಗ್ ಬಿದ್ದ. ಅವನ ಉಸಿರಾಟ ಹಾಗೆ ನಿಧಾನವಾಗಿ ನಿಂತ್ ಹೋಯ್ತು. ಬಸ್ಸು, ಯಾರ್ ನೀವು ಬಸ್ಸು? ನನ್ನನ್ ಯಾಕ್ ಕಾಪಾಡಿದ್ರಿ?
ನಾನ್ ನಿಮಗ್ ಗೊತ್ತಾ ಅಂತ ಕೇಳ್ದ. ಸಾಮ್ರಾಟ್ ಯಾರು ಅಂತ ತಿಳ್ಕೊಳ್ಳೋದಕ್ಕೆ ಜಾನಿ ತುದಿಗಾಲಲ್ಲಿ ನಿಂತಿದ್ದ. ಹೋಟೆಲಲ್ಲಿ ಜಾನಿ ಮಾತಾಡಿದ್ನೆಲ್ಲ ಸಾಮ್ರಾಟ್ ಮತ್ತೊಂದ್ಸಲ ನೆನಪು ಮಾಡ್ಕೊಂಡ. ಆಮೇಲೆ ಸುತ್ತಮುತ್ತ ನೋಡ್ತಾ, ನಾನ್ ಯಾರು ಅಂತ ಹೇಳ್ತೀನಿ, ಆದ್ರೆ ನೀನ್ ಅದನ್ನ ಯಾರಿಗೂ ಹೇಳಲ್ಲ ಅಂತ ಮಾತ್ ಕೊಡ್ಬೇಕು, ಓಕೆನಾ ಅಂತ ಕೇಳ್ದ. ಜಾನಿ ಸರಿ ಅಂತ ತಲೆ ಆಡಿಸ್ದ. ಸಾಮ್ರಾಟ್ ತನ್ ಪ್ರಾಣ ಉಳಿಸಿರೋವಾಗ ಅವನ್ಗೋಸ್ಕರ ಒಂದು ಸತ್ಯನ ಮುಚ್ಚಿಡೋದು ಭಾರಿ ದೊಡ್ಡ ಕಷ್ಟ ಏನಿರ್ಲಿಲ್ಲ. ಸಾಮ್ರಾಟ್ ಅವನನ್ನ ಹತ್ರಕ್ ಕರೆದು ಅವನ್ ಕಿವಿ ಹತ್ರ ಬಾಗಿ ಪಿಸು ಧ್ವನಿಲಿ, ನಾನೇ ಟೈಗರ್ ಅಂದ. ಜಾನಿಗೆ ಈ ಸತ್ಯನ ಡೈಜೆಸ್ಟ್ ಮಾಡ್ಕೊಳ್ಳೋದಕ್ಕೆ ಒಂದು ತಿಂಗಳು ಟೈಮ್ ಬೇಕಿತ್ತು ಅನ್ಸತ್ತೆ. ಸಾಮ್ರಾಟ್ ಕಾರ್ ಹತ್ತಿ ಹೋಗೋದನ್ನೇ ನೋಡ್ತಾ ಅಲ್ಲೇ ಕಲ್ಲು ಬಂಡೆ ತರ ನಿಂತಿದ್ದ. ಅವನು ಕಾರಿಂದ ಇಳಿದು ನಿಧಾನವಾಗಿ ಮನೆ ಒಳಗೆ ಹೋಗ್ತಿದ್ದ. ಅದೇ ಸಮಯಕ್ಕೆ ಹಾಲಲ್ಲಿ ಜೋರ್ ಜೋರ್ ಮಾತುಕತೆ ನಡೀತಿತ್ತು. ನಾವೀಗ ಏನ್ ಮಾಡ್ಬೇಕು ಅಂತಾನೆ ಅರ್ಥ ಆಗ್ತಿಲ್ಲ. ನನಗನ್ಸುತ್ತೆ ಈ ವಿಷಯನ ಅಕ್ರಮ್ ಅವ್ರ ಹತ್ರ ಮಾತಾಡೋದಕ್ಕೆ ಚಿರಾಗ್ ಹೇಳ್ಬೇಕು. ಈಗ ಅವನೇ ನಮ್ಗೆ ಏನಾದ್ರೂ ಒಂದ್ ಸಹಾಯ ಮಾಡೋದಕ್ ಸಾಧ್ಯ, ಇಲ್ಲ ಅಂದ್ರೆ ಕೆಲ್ಸ ಆಗಲ್ಲ ಅಂತ ರಾಜೀವ್ ಟೆನ್ಷನ್ ಇಂದ ಹೇಳ್ತಾ ಇದ್ದ. ಸಾಮ್ರಾಟ್ ಆ ಮಾತನ್ನೆಲ್ಲ ಕೇಳಿಸ್ಕೊಂಡು ಒಳಗಡೆ ಬಂದ. ಅಲ್ಲಿ ರಾಜೀವ್, ಶರ್ಮಿಳಾ ಮತ್ತೆ ಫ್ಯಾಮಿಲಿ ಮೆಂಬರ್ಸ್ ಎಲ್ರೂ ಕೂತ್ಕೊಂಡು ಯಾವ್ದೋ ಸೀರಿಯಸ್ ವಿಷಯದ ಬಗ್ಗೆ ಚರ್ಚೆ ಮಾಡ್ತಿದ್ರು. ಎಲ್ರೂ ಯಾಕೋ ತುಂಬಾ ಟೆನ್ಷನ್ ಅಲ್ಲಿರೋ ತರ ಕಾಣಿಸ್ತಿದ್ರು. ಶರ್ಮಿಳಾನು ಗಾಬರಿಯಿಂದ, ನನ್ಗ್ಯಾಕೋ ಅಕ್ರಮ್ ಅವ್ರ ಸಪೋರ್ಟ್ ಸಿಗೋದು ಕಷ್ಟ ಅನ್ನಿಸ್ತಿದೆ, ನಾವು ಫಾಕ್ಸ್ ಗ್ರೀನ್ ಕಾರ್ಪೊರೇಷನ್ ಸಪೋರ್ಟ್ ತಗೋಬೇಕು ಅಂತ ಅನ್ನಿಸ್ತಿದೆ, ಏನ್ ಮಾಡೋದು ಅಂತ ಕೇಳಿದ್ಲು. ಸಾನ್ಯಾ ಮುಖ ಗಂಟ್ ಹಾಕೊಂಡು, ಅಮ್ಮ ನೀನ್ ಏನ್ ಹೇಳ್ತಿದ್ಯಾ? ಈ ಎರಡು ಕಂಪ್ನಿಗಳನ್ನ ನಡೆಸ್ತಿರೋದು ಯಾರು ಅನ್ಕೊಂಡಿದ್ಯಾ? ಟೈಗರ್. ನಮ್ಮಂತವ್ರು ಇವಾಗ ಅವ್ರನ್ನ ಭೇಟಿ ಮಾಡೋದಕ್ಕಾಗತ್ತಾ? ಇದುವರೆಗೂ ನಾವ್ ಅವ್ರನ್ನ ನೋಡೇ ಇಲ್ವಲ್ಲ, ಅದ್ ಹೇಗ್ ಮೀಟ್ ಮಾಡೋದು ಅಂತ ತಲೆ ಕೆಡಿಸ್ಕೊಂಡ್ಲು. ಶರ್ಮಿಳಾ ತನ್ ಮಗಳ ಕಡೆ ನೋಡ್ಕೊಂಡು, ನನ್ಗನ್ಸತ್ತೆ ಈ ವಿಷಯದಲ್ಲಿ ನಮ್ಗೆ ಚಿರಾಗ್ ಹೆಲ್ಪ್ ಮಾಡ್ಬೋದು ಅಂತ. ಒಂದ್ಸಲ ಮಾತಾಡ್ತೀನಿ ಸಾನ್ಯಾ, ನಾನು ನಿನ್ಗೆ ಮತ್ತೆ ಚಿರಾಗ್ಗೆ ಮದ್ವೆ ಫಿಕ್ಸ್ ಮಾಡ್ತೀನಿ. ಆ ಲೋ ಕ್ಲಾಸ್ ಸಾಮ್ರಾಟಿಂದ ಏನ್ ಖುಷಿ ಸಿಗುತ್ತೆ ನಿನ್ಗೆ? ಅವನು ನಯಾ ಪೈಸೆಗೂ ಯೂಸ್ ಇಲ್ಲ, ನೀನ್ ಸುಮ್ನೆ ಅವನ್ ಮೇಲೆ ಯಾವ ಹೋಪ್ಸು ಇಟ್ಕೋಬೇಡ ಅಂತ ಹೇಳಿದ್ ಮರುಕ್ಷಣನೇ ಸಾಮ್ರಾಟ್ ಅಲ್ಲಿಗೆ ಎಂಟ್ರಿ ಕೊಟ್ಟ. ಹಲೋ ಅಂದ. ಶರ್ಮಿಳಾ, ಸಾನ್ಯಾ, ರಾಜೀವ್ ಮೂರು ಜನನು ಕೋಪದಿಂದ ಗುರಾಯಿಸ್ಕೊಂಡ್ ನೋಡ್ತಿದ್ರು. ರಾಜೀವ್ ಯಾವಾಗ್ಲೂ ಸ್ವಲ್ಪ ಕಾಮಾಗಿರ್ತಿದ್ದ, ಬಟ್ ಇವತ್ತು ಅವನ ಮುಖದ ಮೇಲೂ ಕೋಪ ಎದ್ದು ಕಾಣಿಸ್ತಿತ್ತು. ಅವರು ತನ್ನನ್ನ ನಗ್ತಾ ನಗ್ತಾ ಸ್ವಾಗತ ಮಾಡ್ತಾರೆ ಅಂತ ಏನ್ ಸಾಮ್ರಾಟ್ ಎಕ್ಸ್ಪೆಕ್ಟ್ ಮಾಡ್ತಿರ್ಲಿಲ್ಲ. ಆದ್ರೆ ರಾಜೀವ್ ಕೂಡ ಕೋಪ ಮಾಡ್ಕೋಬೋದು ಅಂತ ಗೊತ್ತಿರ್ಲಿಲ್ಲ. ಅದನ್ನ ನೋಡಿ ಸಾಮ್ರಾಟ್ಗೆ ಸ್ವಲ್ಪ ವಿಚಿತ್ರ ಅನ್ನಿಸ್ತು. ಹಾಗಾದ್ರೆ ಮುಂದೆ ಏನಾಗತ್ತೆ? ಅವರೆಲ್ಲ ಹೋಲ್ಸೇಲ್ ಆಗಿ ಸಾಮ್ರಾಟ್ ಮೇಲೆ ಕೋಪ ಮಾಡ್ಕೊಳ್ಳೋದಕ್ಕೆ ಏನ್ ಕಾರಣ? ಸಾನ್ಯಾ ಯಾವ ತೊಂದ್ರೆಲ್ ಸಿಕ್ಕಾಕೊಂಡಿದ್ದಾಳೆ? ನಮ್ಮ ಟೈಗರ್ ಆ ಪ್ರಾಬ್ಲಮ್ನ ಸಾಲ್ವ್ ಮಾಡ್ತಾನ? ಇದನ್ನೆಲ್ಲ ತಿಳ್ಕೊಳ್ಳೋದಕ್ಕೆ ತಪ್ಪದೆ ಕೇಳಿ Tiger Returns, only on Pocket FM.
ಈಗ ನೀವು PocketFM ನಲ್ಲಿರೋ ಎಲ್ಲಾ ಶೋಗಳನ್ನ ಈಸಿಯಾಗಿ ಕೇಳಬಹುದು. ಈಗಲೇ ಡೌನ್ಲೋಡ್ ಮಾಡಿ PocketFM ಮತ್ತು ಕೇಳಿ ದೇಶ ವಿದೇಶದಲ್ಲಿ ಫೇಮಸ್ ಆಗಿರೋ tiger returns ಅನ್ನೋ ಮೈ ನವಿರೇಳಿಸೋ ಕಥೆಯನ್ನ.